ಆಗೋದು. ಅದು ಇದ್ರೆ ಬದುಕೋದು, ಇಲ್ಲಿಕಂದ್ರೆ ಎದಕ್ಕೆ ಬದುಕಬೇಕು? ಜೀವನದಾಗ ಚೇರ್ಮನ್ ಆಗ್ಲಾರ್ದೆ ಏನದ? ಜೀವನದಾಗ ಒಮ್ಮೆ ಆಗಿಬಿಡೋದಪ್ಪ, ಹೋಗಲಿ ಮನಿ ಹೋಗ್ಲಿ, ಹೊಲ ಹೋಗ್ಲಿ, ಎಲ್ಲ ಹೋಗ್ಲಿ, ಒಮ್ಮೆ ನಿಲ್ಲೋದದ, ಖರ್ಚು ಮಾಡೋದದ, ಮುಗಿಸೇ ಬಿಡೋದು. ಒಮ್ಮೆ ಆದ್ರೆ ಸಾಕು, ಜೀವನ ಸಾರ್ಥಕ ಆಯ್ತು. ಇವೊಂದು ಭ್ರಮ, ಹೌದಲ್ಲ? ಮತ್ತು ಚೇರ್ಮನ್ ಅಂದ್ರೆ ಯಾವ್ದರದ್ದೆಲ್ಲ ಒಂದು ಸಣ್ಣ ಸಂಘ ಅಷ್ಟೇ. ಅಷ್ಟಕ್ಕೆ ಇಷ್ಟು ಹೋರಾಟ ಮಾಡ್ತಿರ್ತಾನೆ, ಇಡೀ ಜೀವನ ಇರೋದೇ ಟು ಬಿಕಮ್ ಎ ಚೇರ್ಮನ್. ಅದಲ್ಲ ಎಷ್ಟು ಮಜಾ ಅದ, ಹಿಂಗಾಗ್ತದೆ. ಇದಕ್ಕೆ ಭ್ರಮ ಅಂತಾರೆ. ಇಂಥ ಭ್ರಮೆ ಎಲ್ಲಿ ಬೆಳೆದದ? ಜೇಕ್ ಜೇಕ್ ಆಗಿ, ಇಲ್ಲ ಕರಿಕೆ ಕರಿಕೆಯಾಗಿ ಎದೆಯಾಗ ಬೆಳೆದದ. ಹೊರಗೆ ಬೆಳೆದ್ರೆ ಕಿತ್ತು ತೆಗಿಬಹುದು, ಎದೆಯಾಗ ಬೆಳೆದ ಬಳಕ ಎಷ್ಟು ಕಷ್ಟ ಆಗಬಹುದು ಅದ. ಯಾರು ಬಂದ್ರೆ ಏನು ತೆಗ್ಯಾಕ ಅದು ಹೋಗೋದಲ್ಲ, ಅದು ಅಷ್ಟು ಒಳಗೆ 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 ಸೇರಿ ಬಿಟ್ಟಿರ್ತದ. ಅದು ಭ್ರಮ. ಎಂಥ ಭ್ರಮೆ, ಒಂದಲ್ಲ ಎರಡಲ್ಲ, ಬಹಳ ಭ್ರಮೆಗಳು, ಹೀಗೆ ಅನೇಕ ಭ್ರಮೆಗಳು. ಇಂಥ ಅನೇಕ ಭ್ರಮೆಗಳು ಒಳಗ ಆ ಭೂಮ್ಯಾಗ ಬೆಳೆದಾವ. ಇನ್ನು ಬೆಳೆ ಏನು ಬರ್ತದ ಅದ್ರಾಗ? ಅದಕ್ಕೆ ಅಲ್ಲಮ ಹೇಳ್ತಾನ, ನೋಡು, ನೀನು ಏನ್ರೆ ಒಳ್ಳೆಯ ಆಗಬೇಕು, ದೊಡ್ಡ ಜ್ಞಾನಿ ಆಗಬೇಕು, ಯೋಗಿ ಆಗಬೇಕು, ಆನಂದವನ್ನು ಅನುಭವಿಸಬೇಕಂತಿದ್ರೆ ಏನ್ ಮಾಡು? ಮೊದಲು ಅದನ್ನ ತನುವ ತೋಂಟವ ಮಾಡಿ, ಮನವ ಗುದ್ದಲಿ ಮಾಡಿ ಅಗಿದು ಕಳಿಬೇಕು. ಏನು ಭ್ರಾಂತಿಯ ಬೇರ ಮ್ಯಾಗಿಂದ ಅಗಿ ಅಂತ ಹೇಳಿಲ್ಲ ಅವರು, ಬೇರ್ ತೆಗಿಬೇಕು. ಮ್ಯಾಲ ಮ್ಯಾಲ ತೆಗಿಯೋದು ಬ್ಯಾರೆ. ಈಗ ಹರಗಿ ಬಿಟ್ರೆ ಮ್ಯಾಗಿಂದ ಹೋಗುದಿಲ್ಲೇನು? ಕರಿಕಿ ಮ್ಯಾಗಿಂದೆಲ್ಲ ಹೋಗೇ ಬಿಡ್ತು, ಹೊಲ ಸ್ವಚ್ಛ ಕಾಣಿಸ್ತದ, ಆದ್ರೆ ಸ್ವಚ್ಛ ಇಲ್ಲ, ಒಳಗೆಲ್ಲ ಸೇರ್ಕೊಂಡ್ಬಿಟ್ಟದ. ಹಾಗ ಮ್ಯಾಲ ಮ್ಯಾಲ ಮಾಡೋದು ಬ್ಯಾರೆ, ಒಳಗೇನು ಬೇರೆ ಬಿಟ್ಟಿರ್ತದಲ್ಲ ಅದನ್ನ ತೆಗಿಬೇಕು, ಭ್ರಾಂತಿಗಳನ್ನ ಕೈ ಬಿಡಬೇಕು. ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ. ಆ ಬಳಿಕ ಅದು ನಟ್ಟ ಕಡದ ಬಳಕ ಏನಂತೀರಿ ಅದಕ್ಕೆ? ನಟ್ಟು ಕಡಿಯೋದಲ್ಲ, ನಟ್ಟು ಕಡದ ಬಳಕ ದೊಡ್ಡ ದೊಡ್ಡ ಹೆಂಟಿಗಳು ಬಂದಿರ್ತಾವ. ಇದೆಲ್ಲ ಒಳಗೆ ಅದೇನ್ರ ಬೇರೆ ಎಲ್ಲ ಅದನ್ನು ಹಡ್ಡಿ ತೆಗೆದು ತೆಗೆದು ಒಗೆದ ಬಳಕ ದೊಡ್ಡ ದೊಡ್ಡ ಹೆಂಟಿ ಬಂದಿರ್ತಾವ. ಅಲ್ಲಿ ಹೆಂಗೆ ಬೆಳಕು ಬರ್ತದ? ಅದಕ್ಕೆ ಅಲ್ಲಮ ಹೇಳ್ದ, ಒಡೆದು ಸಂಸಾರ ಹೆಂಟೆಯ.
ಆ ಬಳಿಕ ಹೆಂಟಿ ಒಡೆದ. ಹೆಂಟಿ ಒಡೆದ ಅಂದ್ರೆ ಸಂಸಾರದ ಹೆಂಟಿಗಳಿವು. ನಾ ಮಾಡದೆ, ನಾ ಕಿತ್ತು ತೆಗದೆ ಅಂದ, ಅದ ಸಂಸಾರದ ಹೆಂಟಿ. ನಾ ಹಾಗೆ ಮಾಡದೆ ಅಂದ, ಅದು ಸಂಸಾರದ ಹೆಂಟಿ. ಇದು ಆ ಬಳಿಕ ಶುರುವಾಗ್ತದೆ ಹೆಂಟಿದು. ಎಲ್ಲ ಹಡ್ಡದ ಬಳಕ, ಎಲ್ಲ ಹೀಗೆ ತೆಗೆದು ಹಾಕಿದ ಬಳಕ ನನ್ನಷ್ಟು ಛಲೋ ಯಾವದಾನ ಈ ಜಗತ್ತಿನಾಗ, ಅದು ಒಂದು. ಅದಕ್ಕೆ ಹೆಂಟೆ ಅಂತಾರೆ. ಅಲ್ಲಮಹಾಪ್ರಭು ಹೇಳ್ತಾರೆ, ಒಡೆದು ಸಂಸಾರ ಹೆಂಟೆಯ, ಸಂಸಾರದ ಹೆಂಟೆ ಏನದ ಅದನ್ನೆಲ್ಲ ಒಡೆದೆ, ಸಮ ಮಾಡದೆ ಭೂಮಿಯನ್ನ. ಎಷ್ಟು ಚೆನ್ನಾಗಿಲ್ಲ? ಒಡೆದು ಸಂಸಾರ ಹೆಂಟೆಯ ಬಗಿದು ಬಿತ್ತಿದೆ ನಯ್ಯ ಬ್ರಹ್ಮ ಬೀಜವ. ಆ ಬಳಿಕ ಬಿತ್ತದೆ. ಏನು ಬಿತ್ತದೆ ಅಂದ್ರೆ ಕಾಳು ಮ್ಯಾಲ ಒಗಿಲಿಲ್ಲ, ಸ್ವಲ್ಪ ತೆಗೆದು ಒಳಗ್ ಕಾಳು ಹಾಕದೆ. ಏನು ಹಾಕದೆ ಕಾಳು? ಯಾವ ಕಾಳ ಬೆಳಿಬೇಕಾಗ್ಯದ? ಬ್ರಹ್ಮ ಬೀಜ. ಬೀಜ ಹಾಕದೆ. ಯಾವ ಬೀಜ ಅಂದ್ರೆ ಬ್ರಹ್ಮ ಬೀಜ. ಬ್ರಹ್ಮ ಬೀಜ ಅಂದ್ರೆ ಸತ್ಯದ ಬೀಜ ಹಾಕಿದೆ. ಸತ್ಯದ ಬೀಜ ಹಾಕಿದೆ. ಯಾವುದು ವಿಶ್ವದಲ್ಲಿ ಸತ್ಯ ಅದ ಅದರ ಬೀಜ ಹಾಕದೆ. ಅಂದ್ರೆ ಇನ್ನ ನನಗೆ ಬೆಳಿ ಬರೋದು ಯಾವುದು? ಸತ್ಯದ ಜ್ಞಾನ, ಸತ್ಯದ ಅನುಭೂತಿ, ಸತ್ಯದ ಆನಂದ, ಜ್ಞಾನ, ಆನಂದ. ಅದನ್ನ ಬೆಳಿಬೇಕಾಗ್ಯದಂತ ಬೀಜ ಹಾಕದೆ. ಎದರ ಬೀಜ? ಬ್ರಹ್ಮ ಬೀಜ. ಬ್ರಹ್ಮ ಬೀಜ ಅಂದ್ರೆ ಬ್ರಹ್ಮ ಬೀಜ ಅಷ್ಟೆ. ಬ್ರಹ್ಮ ಬೀಜ, ನಿಶ್ಚಲತ, ಪ್ರಶಾಂತಿ, ವಿಶಾಲತ, ಅನಂತತ, ಅದಕ್ಕೆ ಬ್ರಹ್ಮ ಅಂತ ಕರೆದಾರೆ. ಇಲ್ಲ, ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಬ್ರಹ್ಮ ಅಂದ್ರೇನು? ಸತ್ಯ, ಜ್ಞಾನ, ಅನಂತ. ಇಂಥ ಬ್ರಹ್ಮ ಬೀಜವನ್ನ ಹಾಕದೆ, ಬ್ರಹ್ಮ ಬೀಜವ ಬಗೆದು ಬ್ರಹ್ಮ ಬೀಜವನ್ನ ಹಾಕದ, ಒಡೆದು ಸಂಸಾರ ಹೆಂಟಿಯ ಬಗೆದು ಹಾಕಿದೆನು ಬ್ರಹ್ಮ ಬೀಜವ. ಮುಂದೇನು ಮಾಡ್ದ? ಅಖಂಡ ಮಂಡಲವೆಂಬ ಭಾವಿ ಪವನವೇ ರಾಟಾಳ, ಎಷ್ಟು ಚಂದ. ಅಖಂಡ ಮಂಡಲವೆಂಬ ಬಾವಿ, ಪವನವೇ ರಾಟಾಳ, ಸುಷುಮ್ನ ನಾಡಿಯಿಂದ ಉದಕವನ್ನು ತಿದ್ದಿ ನೀರುಣಿಸಿಬಿಟ್ಟೆ. ಎಷ್ಟು ಚಂದ ಹೇಳ್ತಾನೆ. ಅದರ ಅರ್ಥ ಏನು ಅಂದ್ರೆ, ಅಖಂಡ ಮಂಡಲ ಇದ ಬಾವಿ. ಈಗ ತಲೆ ಅಂತ ಇಟ್ಕೊಳ್ಳಿ, ತಲೆಯಾಗ ಏನಿಲ್ಲ, ಖಾಲೇ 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 ತಲೆ. ಅಖಂಡ ಮಂಡಲ ಎಂಬ ಬಾವಿ, ಆ ಬಾವಿಯೊಳಗ ನೀರ, ಇದಕ್ಕೇನು ಬೇಕೋ ಅಂಥ ನೀರ. ಆ ನೀರನ್ನ ಪವನ ರಾಟಾಳದ ಮೂಲಕ ತೆಳಗಿಳಿಸಿ ಹಾಕದೆ. ಪವನ ರಾಟಾಳ ಅಂದ್ರೆ ಈಗೇನು ಉಸಿರಾಡಿಸ್ತೇವಲ್ಲ, ಪ್ರತಿ ಉಸಿರ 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 ಉಸಿರ, ಪ್ರತಿ ಕ್ಷಣ ಕ್ಷಣ ಕ್ಷಣ, ಉಸಿರಂದ್ರೆ ಕ್ಷಣ, ಪ್ರತಿ ಕ್ಷಣ ಅದನ್ನೇ ಧ್ಯಾನ ಮಾಡದೆ, ಅದರದೇ ನೆನಹ ಮಾಡದೆ, ಹೀಗೆ ಪ್ರತಿ ಕ್ಷಣ ಮಾಡ್ತಾ ಇರೋದರಿಂದ, ಬ್ರಹ್ಮದ ನೆನಹ ಮಾಡೋದರಿಂದ, ಅಖಂಡ ಮಂಡಲ ಅಂದ್ರೆ ಬ್ರಹ್ಮ, ಅಖಂಡ ಮಂಡಲದ ನೆನಹ ಮಾಡೋದರಿಂದ ನೀರು ಬಂತು. ಅದೇ ಧ್ಯಾಸ ಬಂತು, ಭಾನ ಬಂತು. ಆ ಭಾನಕ್ಕೆ ನೀರ ಅಂತ ಅದನ್ನು ಹಣಸದ, ಅದೇ ಭಾನ. ಯಾವಾಗ ಎದೆಯೊಳಗೆ ಬ್ರಹ್ಮ ಬೀಜ ಊರಿ ಅದನ್ನ ನೀರು ಹಾಕಿದ, ಅವಾಗ ಏನು ಬೆಳೀತು? ಬಹಳ ಚಲೋ ಹೇಳ್ತಾನೆ. ಅವಾಗ ಅಂತಾನ, ಸುಷುಮ್ನ ನಾಡಿಯಿಂದ ಉದಕವ ತಿದ್ದಿ ಮುಂದೆ ಏನ್ ಮಾಡ್ದ? ನೀರು ಹಾಕದ. ಹಾಕಿ ಬೆಳೆ ಹಿಂಗ ಬಂತು. ಆ ಬೆಳೆ ಎಲ್ಲರೇ ಇವು ದನಗಳು ತಿಂದಾವ ಅಂತ ತಿಳ್ಕೊಂಡು ಹಗಲ ರಾತ್ರಿ ಜಾಗರವಿದ್ದು ಈ ಸಸಿಯ ಸಲುಹಿದೆನು ಕಾಣ. ಸಸಿ ಸಲುಹಬೇಕು, ಅದಕ್ಕೆ ಹಗಲ ರಾತ್ರಿ ಜಾಗೃತವಾಗಿದ್ದೆ. ಎಚ್ಚರಾಗಿರೋದು. ಯಾಕೆ ಸಸಿ ಬಹಳ ತಕ ಇರೋ, ಅದು ಬಹಳ ಮೆತ್ತಗಿರ್ತದೆ, ಇಷ್ಟ ಇರ್ತದೆ. ದನಗಳು ಬಹಳದಾವ. ಬಸವಗಳೈವರು, ಐದು ತರ ದನ ಅದಾವ ಈ ಜಗತ್ನಾಗ. ಸಂತೋಷವನ್ನ ಕೆಡಿಸೋ ದನಗಳದಾವ ಇಲ್ಲಿ. ಮನಸ್ಸಿನ ನಿಶ್ಚಲತೆಯನ್ನ ಕೆಡಿಸೋ ದನಗಳದಾವ. ಬ್ರಹ್ಮ ಬೀಜದ ಅಂಕುರ ಬಂದದ ಸಸಿಯಾಗಿ ಹಿಂಗೆ ಬೆಳೀತಾ ಇರುವಾಗ ಸಸಿಯನ್ನೇ ತೆಗೆದು ಹಾಕುವಂತ ದನಗಳದಾವ. ಆ ದನ ಯಾವುವು? ಐದದಾವ.
ಐದು ದನ ಅದಾವ. ಏನೇನು ದನಗಳು? ಯಾರ್ದರೆ ಶಬ್ದ ಕೇಳ್ದೇವಿ ಅಂದ್ರೆ ಒಳಗಿಂದು ಹೋಗ್ತದ. ಈಗ ಆಗೋದಲ್ಲ. ಈಗೆಲ್ಲ ನಾವು ಅಲ್ಲಮ ಪ್ರಭುವಿನ ಬ್ರಹ್ಮ ಬೀಜದ ಮಾತು ಕೇಳ್ತಾ ಇದ್ದೇವಿ. ಈಗ ಹಿಂಗೆ ಎದ್ದು ಹೋಗುವಾಗ ಒಬ್ಬನ ಕಾಲ ಮ್ಯಾಗ ನಿಮ್ಮದು ಕಾಲು ಸುಮ್ಮನೆ ಹಿಂಗೆ ಬೀಳ್ತದೆ, ಗೊತ್ತಿರೋದಿಲ್ಲ, ಸುಮ್ಮನೆ ಅಕಸ್ಮಾತ್ ಆಗಿ. ಅವಾಗ ಅವ ಏನೋ ಕುರುಡದ ಏನೋ ನೀನು ಅಂತ ಬೈತಾನೆ. ಬುದ್ಧಿಲ್ಲ ನಿನಗೆ, ಯಾರ ಕಾಲ ಮ್ಯಾಗ ಯಾರ ಕಾಲದ ಎಲ್ಲಿ ಇಡಬೇಕಂತ ಗೊತ್ತಿಲ್ಲ ನಿನಗೆ, ಕೇಳ್ತೀಯಲ್ಲೋ ಅಂತಂತ. ಹಿಂಗಂದ ಕೂಡಲೇ ಇಷ್ಟು ತಾಪಾಗ್ತದೆ. ಶಬ್ದ ಹೋಗಿ ಒಳಗೇನು ಸಮಾಧಾನ ಇತ್ತಲ್ಲ, ಬ್ರಹ್ಮ ಬೀಜದ ಬೆಳ್ಯಾಕ ಹತ್ತಿತ್ತಲ್ಲ, ಅದನ್ನು ತಿಂದು ಹಾಕಿ ಬಿಡ್ತದೆ. ಮನೆಗೆ ಹೋದ ಬಳಿಕ ಪತ್ರ ಬರ್ದವಂಗ ನೋಡು, ಬ್ರಹ್ಮ ಬೀಜ ಎಲ್ಲಿ ಹೋಯ್ತು, ಬ್ರಹ್ಮ ಪೈರ್ ಎಲ್ಲಿ ಹೋಯ್ತು, ಜ್ಞಾನದ ಪೈರ, ಶಾಂತಿಯ ಪೈರ ಎಲ್ಲಿ ಹೋಯ್ತು? ಶಬ್ದ ತೆಗೆದು ಹಾಕಿ ಬಿಡ್ತದ. ದನ ಇದ್ದಂಗಿದು. ಚಲೋ ಶಬ್ದನೂ ಇರ್ತಾವ, ಅವು ರಕ್ಷಣಾ ಮಾಡ್ತಾವ, ಅವು ಆಗುದಿಲ್ಲ. ಇಲ್ಲಿ ಕೆಲವು ಅದಾವ. ಆ ಬಳಿಕ ಸ್ಪರ್ಶ, ಸ್ಪರ್ಶ. ಮೂರನೇದ್ದು ರೂಪ, ನಾಲ್ಕನೇದ್ದು ರಸ, ಐದನೇದ್ದು ಗಂಧ. ಇವು ದನ ಐದು, ಇವಕ್ಕೆ ಐದು ದನ ಅಂತಾರೆ. ಇದನ್ನ ಬ್ಯಾರೆ ರೂಪದಾಗ ಹೇಳೋದಾದ್ರೆ ರೊಕ್ಕ, ಹೊಲ, ಮನಿ, ಕುರ್ಚಿ, ಅಧಿಕಾರ ಇಲ್ಲ, ಇವೆಲ್ಲ ಈ ದನಗಳು. ಇವು ಐದಲ್ಲ, ಬೇಕಾದಟ್ಟು ಅಷ್ಟು ದನಗಳು. ಇವು ಯಾವಾಗ ಒಳಗೆ ಹೊಕ್ಕುವೋ ಅಲ್ಯಾಕೆ ಪೈರ ಉಳಿತದ? ಪೈರನೇ ಉಳಿಯದ, ಎಲ್ಲ ಹೋಗಿ. ಮಜಾ ಇಲ್ಲ. ಅಲ್ಲಮ ಪ್ರಭು ಎಷ್ಟು ಮಸ್ತಾಗಿ ಹೇಳ್ತಾನೆ. ತನುವ ತೋಂಟವ ಮಾಡಿ, ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೀರ, ಒಡೆದು ಸಂಸಾರ ಹೆಂಟೆಯ, ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಸವ.
ಅಖಂಡ ಮಂಡಲವೆಂಬ ಭಾವಿ ಪವನವೇ ರಾಟಾಳ ತಿರುಗೋದು. ಇದು ಇರ್ತಾವಲ್ಲ ಜಲಚಕ್ರ, ಜಲಯಂತ್ರ ಚಕ್ರ ಅಂತೇವಲ್ಲ, ಇವು ಬಟ್ಟಲುಗಳಿರ್ತಾವ, ಕೆಳಗೆ ಹೋಗ್ತಾವ, ಖಾಲಿಯಾಗಿ ತುಂಬ್ಕೋತಾವ, ಮ್ಯಾಲೆ ಬರ್ತಾವ, ಹೊರಗೆ ನೀರು ಹಾಕ್ತಾವ. ಜಲಯಂತ್ರ ಅದು ತುಂಬ್ಕೊಂಡು ಹಿಂಗೆ ಮ್ಯಾಗ ಬರ್ತಾವ. ಹಾಗೆ ಕ್ಷಣ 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 ಬ್ರಹ್ಮದ ಭಾನ ತುಂಬಾಕ್ ಶುರುವಾಯಿತು ಅಂದ್ರೆ ನೀರ ಹೃದಯಕ್ಕಿಳಿತದ, ಅಲ್ಲಿ ಬ್ರಹ್ಮ ಬೀಜ ಬೆಳೀತದ. ಪವನವೇ ರಾಟಾಳ, ಕ್ಷಣ ಕ್ಷಣದ ಪ್ರವಾಹ, ಅದಕ್ಕೆ ಪವನ ಅಂತೇವಿ. ಉಸಿರಾಟ, ಕ್ಷಣ ಕ್ಷಣದ ಪ್ರವಾಹ, ಪವನವೇ ರಾಟಾಳ. ಸುಷುಮ್ನ ನಾಡಿ ಅಂದ್ರೆ ಏಕಾಗ್ರತ. ಏಕಾಗ್ರತೆಯಿಂದ ಆ ಕಡೆ ಲಕ್ಷ್ಯ ಕೊಟ್ಟು ಹೀಗೆ ಮಾಡಿದರೆ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಅಖಂಡ ಮಂಡಲವೆಂಬ ಬಾವಿ ಪವನ ರಾಟಾಳ. ಆ ಬಳಿಕ ಸುಷುಮ್ನ ಮಾರ್ಗದಿಂದ ಉದಕವ ಅಂತೇನದಲ್ಲ, ಉದಕ, ಉದಕಂದ್ರೆ ಲಕ್ಷ, ಅದನ್ನು ತಂದು ಇಲ್ಲಿ ಹಾಕೋದು. ತಿದ್ದಿ ಬಸವಗಳೈವರು ಹಸಗೆಡಿಸಿಹರೆಂದು. ಮತ್ತು ಅವಕ್ಕೆ ಬೈಬಾರದು, ಯಾವ ನಾಶ ಮಾಡ್ತಾವ ಅದಕ್ಕೆ ಬೈಬಾರದು. ಯಾಕೆ? ಅವು ದನಗಳು, ದನಕ್ಕೆ ಬೈತಾರೆ. ದನ ತಿನ್ನೋವೆ, ಅವಕ್ಕೇನು ಗೊತ್ತದ ಏನ್ ತಿನ್ನಬೇಕು ಏನು ತಿನ್ನಬಾರದು ಅಂತ ಪಕ್ಕಾ ಗೊತ್ತಿಲ್ಲ. ಇವ್ರದ ತಿನ್ನಬೇಕು ಇವ್ರದ ತಿನ್ನಬಾರ್ದಂತೂ ಗೊತ್ತಿರುವುದಿಲ್ಲ, ಹೌದಲ್ಲ? ಯಾಕೆ? ದನ. ನಾವೇನು ಮಾಡಬೇಕು ಅಂದ್ರೆ ದನ ಬೈಯಕ್ಕೆ ಹೋಗಬಾರ್ದು, ದನ ಬಡಿಯಕ್ಕೆ ಹೋಗಬಾರ್ದು, ಅದನ್ನು ಹೊರಗಿಡ್ಬೇಕಷ್ಟೇ, ಒಳಗೆ ಬಿಡಬಾರ್ದು ಅಷ್ಟೆ. ಆವಾಗಳು ಜಾಗರವಿದ್ದು ಮಾಡಿ ಬಸವಗಳ ಇವರು ಹಸಗೆಡಿಸಿಹರೆಂದು ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ. ಬೇಲಿನೂ ಹಾಕದ. ಯಾವ ಬೇಲಿ? ಸಮತೆ ಮತ್ತು ಸೈರಣೆ, ಇದ ಬೇಲಿ, ಹೋಗ್ಲಿ ಬಿಡು, ಇದ ಸೈರಣೆ ಅಂತಾರೆ ಇದಕ್ಕೆ. ಅವ ಬೈದ, ಹೋಗ್ಲಿ ಬಿಡು. ಇವ ಹೊಡೆದ, ಹೋಗ್ಲಿ ಬಿಡು. ಎಷ್ಟು ಮಜಾ ಇಲ್ಲ ಇದು. ಸೈರಣೆ ಇದು, ಸಮತೆ, ಅವರು ಇವರು ಇರ್ಲಿ ಬಿಡು. ಅವ್ರು ಬಹಳ ದೊಡ್ಡವರಾದರು, ನಿನ್ನ ಕೂಡನೇ ಆಗಿದ್ರು, ಪರೀಕ್ಷಾ ಪಾಸ್ ಆದ್ರು, ಅವ ಹಂಗಾದ, ನೀ 10 ವರ್ಷ ಆದ್ರೂ ಹಿಂಗ ಕುಂತಿಯಲ್ಲ, ಆಗ್ಲಿ ಬಿಡು, ಹೋಗ್ಲಿ ಬಿಡು, ಒಂದು ಆಗ್ಲಿ ಬಿಡು, ಇರ್ಲಿ ಬಿಡು. ಸಮತೆ ಸೈರಣೆ, ಇದ ಬೇಲಿ ಇದು.